ರೈತರ ಆಕ್ರೋಶಕ್ಕೆ ಗುರಿಯಾಗಿದ್ದ ನೆಲಮಂಗಲ ತಹಶೀಲ್ದಾರ್ ಅರುಂಧತಿ ಅಮಾನತು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿಗೆ 8 ತಿಂಗಳ ಹಿಂದೆ ವರ್ಗಾವಣೆಯಾಗಿ ಬಂದಿದ್ದ ತಹಶೀಲ್ದಾರ್ ಅರುಂಧತಿಯವರು ರೈತರಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಹಾಗೂ ತಾಲೂಕು ಆಡಳಿತ ಜನರಿಂದ ರೈತರಿಂದ ದೂರು ಉಳಿದಿರುವ ಬಗ್ಗೆ ಜನರಿಗೆ ಕೆಲಸ ಮಾಡದಿರುವುದು, ಲಂಚದ ಆರೋಪ, ಅರ್ಜಿಗಳಿಗೆ ಸ್ಪಂದನೆ ನೀಡದಿರುವುದು, ಮಾಹಿತಿ ನೀಡದೆ ನಿರ್ಲಕ್ಷ್ಯ ಸೇರಿದಂತೆ ಅನೇಕ ಆರೋಪಗಳು ಕೇಳಿಬಂದು ಹಲವು ರೈತಪರ ಸಂಘಟನೆಗಳ ಆಕ್ರೋಶಕ್ಕೆ ತಹಶೀಲ್ದಾರ್ ಅರುಂಧತಿ ಗುರಿಯಾಗಿದ್ದರು. ಇನ್ನು ತಹಶೀಲ್ದಾರ್ ಅರುಂಧತಿ ವಿರುದ್ಧ ರೈತ ಸಂಘಟನೆಗಳು ಪ್ರತಿಭಟನೆ ಕೂಡ ಮಾಡಿದ್ರು. ಈ ಬಗ್ಗೆ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಅವರು ರಾಜ್ಯ ಸರ್ಕಾರದ ಗಮನ ಸೆಳೆದಿದ್ದು, ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಿದ ಕಂದಾಯ ಇಲಾಖೆ ನೆಲಮಂಗಲ ತಹಶೀಲ್ದಾರ್ ಅರುಂಧತಿಯವರನ್ನ ಅಮಾನತುಗೊಳಿಸಿ ಬಿಎಂಆರ್ಡಿಎ ಗ್ರೇಡ್ 2 ತಹಶೀಲ್ದಾರ್ ಅಮೃತ್ ಆತ್ರೇಶ್ ಅವರನ್ನ ನೆಲಮಂಗಲ ತಹಶೀಲ್ದಾರ್ ಆಗಿ ನೇಮಕಗೊಳಿಸಿ ಆದೇಶ ಮಾಡಿದೆ. ಇನ್ನು ನೆಲಮಂಗಲ ತಹಶೀಲ್ದಾರ್ ಅರುಂಧತಿ ಅಮಾನತು ಪತ್ರ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ರೈತರ ಪರ ಕಾಳಜಿ ಇಲ್ಲದೆ ಕೆಲಸ ಮಾಡಿದ ತಹಶೀಲ್ದಾರ್ ಅರುಂಧತಿ ಅವರ ಅಮಾನತು ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ದು, ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಅವರಿಗೆ ಧನ್ಯವಾದ ಹೇಳಿದ್ದಾರೆ.
ಸರ್ವೆ ನಂಬರ್ 12ರಲ್ಲಿ 1 ಎಕರೆ 20 ಗುಂಟೆ ಗೋಪಾಲ ಜಮೀನ ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಲ್ಯಾಂಡ್ ಗ್ರಾಬಿಂಗ್ ಮಾಡಿದ್ದಾರೆ ಅಂತ ಬಂದು ಇಶ್ಯೂ ಮಾಡ್ತಾರೆ. ಇಶ್ಯೂ ಮಾಡಿದಾಗ ಅವ್ರು ಮೂರ್ ಜನ ಮಕ್ಳು ಇರ್ತಾರೆ. ಮೂರ್ ಜನ ಮಕ್ಳು ಮೊಮ್ಮಕ್ಕಳೆಲ್ಲ ಇರ್ತಾರೆ. ನೋಟಿಸ್ ಇಶ್ಯೂ ಮಾಡಿದಾಗ ಒನ್ ಆಫ್ the Govindaraj ಅವರು ಅಪಿಯರ್ ಆಗ್ತಾರೆ ಲ್ಯಾಂಡ್ ಗ್ರಾಬಿಂಗ್ ಮುಂದೆ. ಅಪಿಯರ್ ಆದಾಗ ಅಲ್ಲಿ ಸಾಹೇಬ್ರು ಅಲ್ಲಿ ನಿಂತ್ಕೊಂಡಿದ್ದಾರೆ. ಅವ್ರು ಯಾರೋ ಕರೀತಾರೆ, ಗೋವಿಂದರಾಜು ಯಾರೋ ನರ್ಸಯ್ಯ ಅಂತ ಕರೀತಾರೆ. ನರ್ಸಯ್ಯ ಅವರು ಡೆತ್ ಆಗಿದ್ದಾರೆ, ಯಾರು ಬರ್ತಾರೆ ಅಲ್ಲಿ? ಮೊಮ್ಮಗ ಯಾರೋ ಬಂದ್ಬಿಟ್ಟು ನಿಂತ್ಕೋತಾನೆ ಅಲ್ಲಿ. ಅಲ್ಲಿರೋ ಜಡ್ ಸಾಹೇಬ್ರು ಅಬ್ಸರ್ವ್ ಮಾಡ್ಬಿಟ್ಟು, ಓ ನರ್ಸಯ್ಯ ಅಪಿಯರ್ ಆಗಿದ್ದಾರೆ, ಸಿಂಪತಿ ಗ್ರೌಂಡ್ ಮೇಲೆ ಬೇಲ್ ರಿಲೀಸ್ ಮಾಡ್ತಾರೆ. ಎಂಟೈರ್ ಡಾಕ್ಯುಮೆಂಟ್ ನಾನೇ ಅಲ್ಲಿ ಅಪಿಯರ್ ಆಗಿದ್ದು, ಒನ್ ಆಫ್ the advocate ನಾನು ಅಲ್ಲಿ. ಸತ್ತೋಗಿರೋ ಮೇಲೆ ಬೇಲ್ ರಿಲೀಸ್ ಮಾಡ್ತಾರೆ. ಆಫ್ಟರ್ ನೆಕ್ಸ್ಟ್ ಡೇಟ್ ಆದ್ಮೇಲೆ ಒಂದು ಡೇಟ್ ಕೊಡ್ತಾರೆ. ಅಲ್ಲಿರೋ ಕೇಳ್ಕೊಂಡು ನಮ್ಮ ಲಾಯರ್ ಇಟ್ಕೊಂತೀವಿ, ಒಂದು ಡೇಟ್ ಕೊಡಿ ಅಂತ ಇಶ್ಯೂ ಮಾಡ್ತಾರೆ. ನೆಕ್ಸ್ಟ್ ಡೇಟ್ ಬಂದು ಅಪಿಯರ್ ಆಗ್ತಾರೆ. ಸಾಹೇಬ್ರು ಇಟ್ಕೊಂಡು, ಲ್ಯಾಂಡ್ ಗ್ರಾಬಿಂಗ್ ಮೇಡಮ್, ಏನ್ರಿ ಕೋರ್ಟ್ ಮಿಸ್ಲೀಡ್ ಮಾಡ್ತಾ ಇದೀರಾ, ಬಂದ್ಬಿಟ್ಟು ಇಲ್ಲಿ ಕೋರ್ಟ್ ಮಿಸ್ಲೀಡ್ ಮಾಡ್ತೀರಾ? One of the immediate custody ತಗೊಂತಾರೆ. ಇಮಿಡಿಯೇಟ್ ಕಸ್ಟಡಿ ತಗೊಂಡು ಒಂದು ದಿನ 24 ಅವರ್ಸ್ ಜೆಸಿಲಿ ಇದ್ದಾರೆ ಸರ್ ಅವರಲ್ಲಿ, ಏನು ಮಾಡಿದ್ರೆ ತಪ್ಪಿಗೆ. ಆಮೇಲೆ ನೆಕ್ಸ್ಟ್ ಡೇಟ್ ಅಪಿಯರ್ ಆಗ್ತಾರೆ. ನಾನು ಅವತ್ತೇ ಹೋಗ್ಬಿಟ್ಟು 3 ಗಂಟೆಗೆ ಅಡ್ವಾನ್ಸ್ ಮಾಡಿಸ್ಬಿಟ್ಟು ನಾಳೆಗೆ ಕೋರ್ಟಲ್ಲಿ ಅಪಿಯರ್ ಹಾಕೊಂಡು ವಿತಿನ್ ಒನ್ ಡೇ ಅಲ್ಲೇ ಅವ್ರ ಜೈಲಿಂದ ಆಚೆ ಕರ್ಕೊಂಡ್ ಬರ್ತೀನಿ ನಾನು. ಕರ್ಕೊಂಡ್ ಬಂದಾದ್ಮೇಲೆ ಎಂಟೈರ್ ಪ್ರಾಪರ್ಟಿ ಮೇಲೆ ಏನಿತ್ತು, ತಾತನ ಹೆಸರಲ್ಲಿದೆ, ತಾತನ ಹೆಸರಲ್ಲಿ MR challenge ಆಗಿದೆ. ಮೂರ್ ಜನ ಗಂಡ್ಮಕ್ಳು ಇರ್ತಾರೆ, ತಕರಾರು ಹಾಕ್ತಾರೆ. 2020ರಲ್ಲಿ ತಕರಾರು ಹಾಕಿ ಅದ್ರ ತಕರಾರು ಪೆಂಡಿಂಗ್ ಇರ್ತದೆ.
ಮತ್ತೆ ನನ್ನ ಹತ್ರ ಬಂದಿರೋ ಫೈಲ್ ನ ಅದನ್ನ AC ಅವ್ರ ಹತ್ರ ಹೋಗ್ಬಿಟ್ಟು one of the village accountant ನಮ್ಗೆ ಪ್ರೊಡ್ಯೂಸ್ ಮಾಡಿದ್ವಿ. ನೋಡ್ರಿ, ಇದು ತಕರಾರು ಪ್ರೆಸ್ ಆಗಿದೆ, ಕ್ಯಾನ್ಸಲ್ ಆಗಿದೆ, ನೀವು ಹೋಗ್ಬಿಟ್ಟು AC ಹತ್ರ ಅಪೀಲ್ ಹೋಗ್ಬಿಟ್ಟು ಅಲ್ಲಿಂದ ಒಂದು ಫರ್ದರ್ ಆರ್ಡರ್ ಮಾಡಿಸ್ಕೊಂಡ್ ಬನ್ನಿ, ನೀವು ಖಾತಾ ಮಾಡ್ಕೊಂಡ್ಬಿಡಿ, ಸ್ಕೆಚ್ ಎಲ್ಲ ಮಾಡ್ಕೊಂಡ್ಬಿಡ್ತೀವಿ ಅಂತ ಹೇಳ್ತಾರೆ. ಇದೇ ಆರ್ ಇದೇ ನಮ್ಗೆ ದಾರಿ ತೋರ್ಸೋದು ನಮ್ಗೆ. AC ಹತ್ರ ಹೋಗ್ತೀವಿ, AC ಹತ್ರ ಹೋದ್ಮೇಲೆ AC ಕೂಲಂಕುಷವಾಗಿ ಎಲ್ಲ ಆರ್ಡರ್ ಮಾಡ್ತಾರೆ. ಇದೇ ಸಾಹೇಬ್ರೆ ನಮ್ಗೆ ಆರ್ಡರ್ ಸ್ಪೆಸಿಫಿಕ್ ಆರ್ಡರ್ ಮಾಡ್ತಾರೆ. 52 ಅಲ್ಲಿ ಅಲಾಟ್ಮೆಂಟ್ ಆಗಿದೆ, 62 ಪರ್ಚೇಸ್ ಮಾಡಿದರೆ, ಎಲ್ಲ ಲೀಗಲ್ ಏಡ್ಸ್ ರಿಲೀಸ್ ಡೀಡ್ ಮಾಡ್ಕೊಡ್ತಾರೆ. One of the legal Govindaraj ಅಂದ್ಬಿಟ್ಟು ಅವ್ನಿಗೆ ಆರ್ಡರ್ ಮಾಡ್ಕೊಬಿಡಿ ಅಂತ ಪಾಸ್ ಮಾಡ್ತಾರೆ. ಇಮಿಡಿಯೇಟ್ ಆಗಿ ಕಮ್ಮಿ ಇಂಪ್ರೆಷನ್ ಆಟೋಮೆಟಿಕ್ ಆಗುತ್ತೆ. ಮೇಡಮ್ ಹತ್ರ ಅಪ್ರೋಚ್ ಆಗ್ತೀವಿ, ಅಲ್ಲಿಂದ ಅವರು ಅಪ್ರೋಚ್ ಆಗಿ ಎಲ್ಲ RTC mention ಎಲ್ಲ ಬರುತ್ತೆ. ಮತ್ತೆ ನಾವು ತತ್ಕಾಲ್ ಕೋಡಿಗೆ ಹಾಕ್ಬರ್ತೀವಿ. ಸರ್ವೆ ನಂಬರ್ 12ರಲ್ಲಿ 11 ಎಕರೆ ನೋಡಿಸ್ತೈತೆ. ಇಲ್ಲಿ RTC ಪ್ರಕಾರ ಸರ್ವೆ ನಂಬರ್ 11ರಲ್ಲಿ 10 ಎಕರೆ 20 ಗುಂಟೆ ಬರುತ್ತದೆ. ಮೂಲ ಪ್ರತಿ ಬಂದ್ಬಿಟ್ಟು ಮೂಲ ದಾಖಲೆಯಲ್ಲಿ 11 ಎಕರೆ 4 ಗುಂಟೆ ಬರ್ತಾ ಇದೆ. ಕೆರೆ ಒತ್ತುವರಿ ಇರೋದು ಬರೀ 9 ಎಕರೆ 4 ಗುಂಟೆ ಇರೋದು. ಉಳಿಕೆ ಜಮೀನು ಯಾರ್ದು? ಸಪರೇಟ್ ಇರೋದು 1 ಎಕರೆ 20 ಗುಂಟೆ. 1 ಎಕರೆ 20 ಗುಂಟೆಯಲ್ಲಿ ನಾನು 52 80 ವರ್ಷದಿಂದ ಉಳುಮೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ. RTC mutation, MR, EC ಎಲ್ಲ ಡಿಸ್ಪ್ಲೇ ಆಗಿದೆ. ಅದ್ರ ಮೇಲೆ ಅಗ್ರಿಮೆಂಟ್ಗಳಾಗಿದೆ, ರಿಲೀಸ್ ಡೀಡ್ಗಳಾಗಿದೆ. ಬಂದ್ಬಿಟ್ಟು ನಾನು ತತ್ಕಾಲ್ ಕೋಡಿಗೆ 10 ಎಕರೆ 20 ಗುಂಟೆಗೂ ನಾನು ಕೋಡಿಗೆ ಅರ್ಜಿ ಕಟ್ಬೇಕು. 1 ಎಕರೆ 20 ಗುಂಟೆಗೆ 11,500 ರೂಪಾಯಿ ಕಟ್ಬೇಕು ಅವನ. ನನ್ನ ಕ್ಲೈಂಟು ಅಪ್ರೋಚ್ ಆಗಿ ಬಂದಿದೆ. ಎಂಟೈರ್ ಡಾಕ್ಯುಮೆಂಟ್, ಎಂಟೈರ್ ಈ ಸಟ್ನ ಕಂಪ್ಲೀಟ್ ಕಾಪಿ ನಮ್ಮ ಮೇಡಮ್ ಕೈಲಿ ಕೊಡ್ತೀನಿ. ಮೇಡಮ್ ಎಲ್ಲ ಹೇಳ್ತಾರೆ, ಇಲ್ರಿ ಕರೆಕ್ಟ್ ಆಗಿದೆ ಇದು, ಸಾಗುವಳಿ ಚೀಟಿ AC ಸಾಹೇಬ್ರ ಏನ್ ಪರಿಶೀಲನೆ ಮಾಡ್ಬಿಟ್ಟು ನೋಡ್ರಿ ಅಂತ ಕೊಡ್ತಾರೆ. ಆರ್ಐಗೆ ಎಲ್ಲಾನು ವಿಜುವಲ್ ಮಾಡ್ತಾರೆ. RI ಅವ್ರು ಏನ್ ಹೇಳ್ತಾರೆ, ನೋಡ್ರಿ ಇದು ಬರ್ದಾಕ್ಬಿಟ್ಟಿದ್ದೀನಿ ನಾನು.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.